ಇದು ಕಾಂಗ್ರೆಸ್ನ ಪ್ರತಿಕ್ರಿಯೆ ಅಥವಾ ಸಚಿವ ಸಂಪುಟದ ಇಬ್ಬರು ಸಚಿವರ ಪ್ರತಿಕ್ರಿಯೆ. ಈ ಕಡೆ ಬಿಜೆಪಿ ಕಡೆಯಿಂದ ಪ್ರತ್ಯೇಕ ಧರ್ಮದ ಮಾತಿಗೆ ಆಕ್ರೋಶ ವ್ಯಕ್ತವಾಗಿದೆ. ಪ್ರತ್ಯೇಕ ಧರ್ಮದ ಮಾತಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಸಿಡಿದೆದ್ದಿದ್ದಾರೆ. ಜೊತೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಮಾತನಾಡಿದ್ದಾರೆ. ವೀರಶೈವ ಲಿಂಗಾಯತರನ್ನು ಒಡೆಯೋ ಕೆಲಸ ಇದು ಆಗ್ತಿದೆ ಇದು ಅಂತ ವಿಜಯೇಂದ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತ್ಯೇಕ ಧರ್ಮದ ಕೂಗಿಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. BY Vijayendra ಮಾತನಾಡಿ ಸಮುದಾಯವನ್ನು ಒಡೆಯುವ ಕೆಲಸ ಅಂತ ಈ ಕಡೆ ಯತ್ನಾಳ್ ಅವರು ಕೂಡ ವೀರಶೈವ ಲಿಂಗಾಯತರ ಸಂಪ್ರದಾಯ ಒಂದೇ ಆಗಿದೆ, ಪ್ರತ್ಯೇಕ ಧರ್ಮದ ಚರ್ಚೆ ಬೇಕಿಲ್ಲ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. ಹಿಂದೂ ಧರ್ಮದ ಭಾಗ ಲಿಂಗಾಯತರು ಅಂತ ಯತ್ನಾಳ್ ಅವರ ಅಭಿಪ್ರಾಯ.
ಪ್ರತ್ಯೇಕ ಧರ್ಮದ ಕೂಗು ಮತ್ತೆ ಮುನ್ನೆಲೆಗೆ ಬಂದಿದೆ. ಇದು ಪತ್ರಿಕೆಗಳಲ್ಲೂ ಕೂಡ ನೋಡಿದ್ದೇನೆ. ವೀರಶೈವ ಲಿಂಗಾಯತ ಅಥವಾ ಲಿಂಗಾಯತದ ಪ್ರತ್ಯೇಕ ಧರ್ಮದ ಕೂಗು ಇವತ್ತು ಮುನ್ನೆಲೆಗೆ ಬಂದಿದೆ ಅಂತ ಹೇಳಿದ್ರೆ ಅದರ ಹಿನ್ನೆಲೆಯಲ್ಲಿ ಯಾರು ಇದರಲ್ಲಿ ಕೂತ್ಕೊಂಡು ಇದರಲ್ಲಿ ಮಾತನಾಡ್ತಾ ಇದ್ದಾರೆ ಅನ್ನೋ ಅರಿವು ಸಮಾಜದಲ್ಲಿ ಗೊತ್ತಿದೆ. ಇವತ್ತು ಹಿಂದೂ ಧರ್ಮವನ್ನು ಕೂಡ ನಾವು ರಕ್ಷಣೆ ಮಾಡ್ಕೋಬೇಕಾಗಿದೆ. ಧರ್ಮವನ್ನು ಒಡೆಯುವಂತ ಒಂದು ದುಸ್ಸಾಹಸಕ್ಕೆ ಏನ್ ಕೈ ಹಾಕಿದ್ದಾರೆ ಅದನ್ನು ಕೂಡ ನಾವು ಗಮನಿಸಬೇಕಾಗಿದೆ. ಇದ್ರ ಮಧ್ಯೆ ಸಮಾಜವನ್ನು ಕೂಡ ಒಗ್ಗೂಡಿಸುವಂತ ಕೆಲಸ ಆಗ್ಬೇಕಾಗಿದೆ. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಇವತ್ತು ಒಕ್ಕಲಿಗ ಸಮಾಜ ಇರ್ಬೋದು, ವೀರಶೈವ ಲಿಂಗಾಯತ ಸಮಾಜ ಇರ್ಬೋದು, ಮುಖ್ಯವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂತ ಹಿಂದುಳಿದ ಸಮಾಜಗಳು, ಎಲ್ಲಾ ಸಮಾಜಗಳಲ್ಲೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು ಎಲ್ಲ ಕಡೆ ಇದ್ದಾರೆ.
ಲಿಂಗಾಯತರು ಅನ್ನೋಂಥವ್ರು ಹಿಂದೂಗಳ ಒಂದು ಭಾಗವೇ ಹೊರತು ವೀರಶೈವ ಬೇರೆ ಇಲ್ಲ, ಲಿಂಗಾಯತರು ಬೇರೆ ಇಲ್ಲ. ವೀರಶೈವರ ಮನೆ ಸಂಪ್ರದಾಯನೂ ಅದೇ ಇದೆ, ಲಿಂಗಾಯತರ ಮನೆ ಸಂಪ್ರದಾಯನೂ ಇದೆ. ಬಸವಣ್ಣವರು ಈ ನಮ್ಮ ಸಮುದಾಯದಲ್ಲಿ ಒಬ್ಬ ಸಾಮಾಜಿಕ ಸುಧಾರಕರು. ನಿಮಗೆಲ್ಲ ಅಷ್ಟು ಬಸವಣ್ಣರ ವಿಚಾರಗಳು ನಿಮಗೇನಾದರೂ ಭಾಳ ನಿಮಗೆ ಭಾಳ ಇವತ್ತು ನೀವು ಬಸವಣ್ಣವರ ವಿಚಾರಗಳನ್ನು ಜನರಿಗೆ ಮುಟ್ಟಿಸ್ಬೇಕಾದ್ರೆ ಯಾವ ರೀತಿ ಬಸವಣ್ಣವ್ರ ಶಿವಾನುಭವ ಏನು ಮಾಡಿದ್ರು, ಅಲ್ಲಿ ಅಲ್ಲಮ ಪ್ರಭುವನಂತ ಒಬ್ಬ ದಲಿತ ಪೂಜ್ಯರನ್ನು ಅದರ ಅಧ್ಯಕ್ಷ ಮಾಡಿದ್ರು. ನೀವು ಇವತ್ತೇನು ಬಸವಣ್ಣವ್ರ ವಿಚಾರ ಹೇಳಕತ್ತಿರಲ್ಲ, ನೀವು ಎಷ್ಟು ಅಂತರ್ಜಾತಿ ವಿವಾಹ ಮಾಡಿದ್ದೀರಿ, ಎಷ್ಟು ಕೆಳಗಿನ ಜಾತಿ ಮೇಲಿನ ಜಾತಿ ಅಂತ ಏನು ಸಮಾಜ ಇದೆ ಅದರ ಪರಿವರ್ತನೆ.
ಇದು Asianet news network ಪ್ರಸ್ತುತಿ.